ಕಡಲ ತೀರದ ಸ್ವಚ್ಛತೆಯ ನೂರನೇ ವಾರದ ಕ್ಲೀನ್ ಕಿನಾರ ಕಾರ್ಯಕ್ರಮಕ್ಕೆ ಶಾಸಕ ಗುರುರಾಜ್ ಗಂಟಿಹೊಳೆ ಅವರು ಸೋಮೇಶ್ವರ ಕಡಲ ತೀರದಲ್ಲಿ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಪರಿಸರ ಪ್ರೇಮಿ ಮಾನಸ ಭಟ್, ಕರಾವಳಿ ಕಾವಲು ಪಡೆಯ ಉಪನಿರೀಕ್ಷಕ ಸುಬ್ರಹ್ಮಣ್ಯ ಮತ್ತಿತರರು ಉಪಸ್ಥಿತರಿದ್ದರು. ಕಡಲಿನ ಸುತ್ತ ಸಂಗ್ರಹವಾದ ಕಸವನ್ನು ಸಂಗ್ರಹಿಸಿ ವಿಲೇವಾರಿ ಮಾಡಲಾಯಿತು.
ಬಿಸಿಲ ತಾಪತಿಯ ಬರುನು ಮರವಿಲ್ಲ.
ಬಳಿಕ ದೂರದರ್ಶನದೊಂದಿಗೆ ಶಾಸಕ ಗುರುರಾಜ್ ಗಂಟಿಹೊಳೆ, ಕ್ಲೀನ್ ಕಿನಾರೆ ಕಾರ್ಯಕ್ರಮದ ಮೂಲಕ ಕಡಲಿನ ಪರಿಸರ ಸ್ವಚ್ಛವಾಗಿದ್ದು, ಕಡಲಾಮೆಗಳು ಸಮುದ್ರ ತೀರಕ್ಕೆ ಬಂದು ಮೊಟ್ಟೆ ಇಡುತ್ತಿರುವುದು ಸಂತಸದ ಸಂಗತಿ ಎಂದರು.
ಎಲ್ಲಿಯೋ ಒಂದು ಕಡೆ ಒಂದು ರೋಡ್ ಸೈಡಲ್ಲಿ ಒಂದು ಕಾರ್ನರ್ ಫಾರೆಸ್ಟ್ ಇದ್ರೆ ಅಲ್ಲಿ ಕಸ, ಇದನ್ನೆಲ್ಲ ನೋಡುವಾಗ ಈಗಲೂ ಆತಂಕ ಆಗ್ತದೆ. ಹಾಗಾಗಿ ನಾವು ಕ್ಲೀನ್ ಕಿನಾರ ಫ್ಯಾಮಿಲಿ ಅನ್ನುವಂಥ ಕಾನ್ಸೆಪ್ಟಲ್ಲಿ ನಮ್ಮ ನಮ್ಮ ಕುಟುಂಬದಿಂದ ನಮ್ಮ ಕಡೆಯಿಂದ ಕಸವನ್ನು ಕಮ್ಮಿ ಮಾಡಲಿಕ್ಕೆ, ಕಸ ರಸ್ತೆಗೆ ಬೀಳದಂತೆ ಒಂದು ಸಂಕಲ್ಪವನ್ನು ಸಹಿತ ನಾವು ಮಾಡ್ಕೊಂಡಿದ್ದೇವೆ.
ಕ್ಲೀನ್ ಕಿನಾರ ಸಂಯೋಜಕ ಸುಬ್ರಹ್ಮಣ್ಯ ಶಾನ್ಭಾಗ್, ಬೈಂದೂರು ಕ್ಷೇತ್ರದ ಶಿರೂರಿನಿಂದ ಗಂಗೊಳ್ಳಿವರೆಗಿನ ಕಡಲ ತಡಿ ಸ್ವಚ್ಛತೆ ಮಾಡಲಾಗಿದ್ದು, ಸುಮಾರು ಐವತ್ತು ಟನ್ಗಳಷ್ಟು ಕಸ ಸಂಗ್ರಹಿಸಿ ವಿಲೇವಾರಿ ಮಾಡಲಾಗಿದೆ ಎಂದು ತಿಳಿಸಿದರು.
ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಈ ನೂರನೇ ವಾರದ ಸಂದರ್ಭದಲ್ಲಿ ನಾವು ಈ ಸ್ವಚ್ಛತಾ ಅಭಿಯಾನದ ಬೆನ್ನೆಲುಬು ಅಂತ ಹೇಳುದಂದ್ರೆ ನಮ್ಮ ವಾಲಂಟಿಯರ್ಸ್, ನಮ್ಮ ಕಾರ್ಯಕರ್ತರು. ಅವರಿಲ್ಲ ಅಂತ ಹೇಳಿದ್ರೆ ನೂರು ವಾರಗಳನ್ನು ಮಾಡುವುದು ಅಷ್ಟು ಸುಲಭದ ಕೆಲಸವಲ್ಲ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಕ್ಲೀನ್ ಕಿನಾರೆ ಸದಸ್ಯೆ ಸೌಮ್ಯ ಗುರುರಾಜ್, ಪ್ರಕೃತಿ ಎಲ್ಲರಿಗೂ ಜೀವಿಸುವ ಹಕ್ಕು ನೀಡಿದೆ, ಪರಿಸರವನ್ನು ಸ್ವಚ್ಛವಾಗಿಡುವುದು ನಮ್ಮೆಲ್ಲರ ಕರ್ತವ್ಯ ಎಂದರು.
ಗಂಗೊಳ್ಳಿ ತನಕ ನಾವು ಸಮುದ್ರ ತಡವನ್ನು ಆದಷ್ಟು ಸ್ವಚ್ಛವಾಗಿ ಇಡ್ತೇವೆ. ಅಂದ್ರೆ ಕಸವನ್ನು, ಎಸ್ಪೆಷಲಿ ಪ್ಲಾಸ್ಟಿಕ್ ಅನ್ನು ಹೆಕ್ ಹೆಕ್ಕುವಂಥದ್ದು ಮತ್ತು ಅಲ್ಲಿರುವಂಥ ಕಸಗಳನ್ನು ಸಪರೇಟ್ ಆಗಿ ಮಾಡುವಂಥದ್ದು, ಇದು ನಮ್ಮ ಒಂದು ಕಾಯಕ ಆಗಿರುವಂಥದ್ದು. ಸೊ ಪರಿಸರಕ್ಕಾಗಿ ನಮ್ಮ ಹೆಜ್ಜೆ.